ಉತ್ತರ ಕರ್ನಾಟಕಕ್ಕೆ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಬೇಕನ್ನೋದೊಂದು ಕಾಂಗ್ರೆಸ್ ಪಕ್ಷದ ಒಂದು ಅಜೆಂಡಾ ಇತ್ತು. ಈ ರಾಧಿಕಾ ಒಂದು ಚುನಾವಣೆಗಿಂತ ಮುಂಚೆನೇ ತಾವು ಅದನ್ನು ಹೇಳ್ತಾ ಇದ್ರಿ. ಈಗ ಯಾವ ರೀತಿ ಇದರ ಬಗ್ಗೆ ತಾವು ಕ್ರಮ ತಗೋತಾ ಇದ್ರಿ ಉತ್ತರ ಕರ್ನಾಟಕದವ್ರು?
ಬಿಯಾಂಡ್ ಬೆಂಗಳೂರು ಅಂಥೇಳಿ ನಾವು ಕ್ಯಾಂಪೇನ್ ಮಾಡ್ತಾಯಿದ್ದೀವಿ, ಇನ್ಸೆಂಟಿವ್ಸ್ ಕೊಡ್ತಾಯಿದ್ದೀವಿ, ರಿಯಾಯಿತಿ ಕೊಡ್ತಾಯಿದ್ದೀವಿ, ಅನೇಕ ಸೌಲಭ್ಯಗಳನ್ನ, ಉಚಿತ ಸೌಲಭ್ಯಗಳನ್ನ, ಸಬ್ಸಿಡೈಸ್ ಸೌಲಭ್ಯಗಳನ್ನ ಕೊಡ್ತಾಯಿದ್ದೀವಿ. ತನ್ನ ಮುಖಾಂತರ ಉತ್ತರ ಕರ್ನಾಟಕಕ್ಕೆ ರಾಜ್ಯ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂಥೇಳಿ ಆ ಕ್ರಮಗಳನ್ನ ಕೈಗೊಳ್ತಾ ಇದ್ದೀವಿ. ಬೆಂಗಳೂರು ನಗರಕ್ಕೆ ನಾವು ಯಾವುದೇ ರಿಯಾಯಿತಿಯನ್ನು ಕೊಡ್ತಾ ಇಲ್ಲ, ಅವ್ರನ್ನ ಡಿಸ್ಕರೇಜ್ ಮಾಡ್ತಾ ಇದ್ದೀವಿ, ಇಲ್ಲಿ ಬನ್ನಿ ಹೋಗಿ ಅಂಥೇಳಿ. ಹೀಗಾಗಿ ಭಾಳಷ್ಟು ಇಂಡಸ್ಟ್ರೀಸ್ಗಳು ಹುಬ್ಳಿ ಧಾರವಾಡಕ್ಕೂ ಬರ್ತಾ ಇದ್ದಾವೆ, ಬೆಳಗಾವಿಗೂ ಬರ್ತದೆ, ಬಿಜಾಪುರಕ್ಕೂ ಬರ್ತಾ ಇದ್ದಾವೆ. ನಿಮ್ಗೆ ಯಾರು ಹೇಳಿದ್ರು ಬಿಡ್ತಾ ಇಲ್ಲ, ಬುಟ್ಟಿಯಲ್ಲಿ ಹಾವು ಇಲ್ಲ, ಎಲ್ಲಾನು ಇಲ್ಲ. ನಾವೇನು ಮಾಡ್ತಾ ಇದ್ದೀವಿ, ಅದನ್ನ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಪೊಲೀಸ್ PSI scam ಮಾಡ್ತಾ ಇದ್ದೀವಿ. ನಾವೇನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದಲ್ಲ, ಬುಟ್ಟಾಗ ಹಾವು ಇಟ್ಕೊಂಡು ತೋರಿಸ್ತೀವಿ, ಗಿರ್ತೀವಿ, ಬ್ಲ್ಯಾಕ್ ಮೇಲ್ ಮಾಡುವಂಥದ್ದಲ್ಲ. ಕೇಳಿ, ಇದು ಈಗ ಅದು ಅದಕ್ಕೆ ತನಿಖೆ ನಡೀತಾ ಇದೆ. PSI ಹಗರಣ ತನಿಖೆ ನಡೀತದೆ. ಆಮೇಲೆ ಇದ್ರದ್ದು ಯಾವುದು ನಿಮ್ಮ ಈ ಮೆಡಿಕಲ್ ಕಾಲೇಜ್ನಲ್ಲಿ ಇದು ಮಾಡಿದೇನು ಕ್ಯಾಬಿನೆಟ್ ಪರ್ಮಿಷನ್ ಇಲ್ಲಾರ್ದೆ ಬಿಲ್ಡಿಂಗ್ ಕಟ್ಟಿದ್ದಾರೆ ನೂರು ಸಾವಿರಾರು ಕೋಟಿ. ಈ ಮೆಡಿಕಲ್ ಹಾಸ್ಪಿಟಲ್ ಬಿಲ್ಡಿಂಗ್ಸು ಅದಾಗ್ತಾ ಇದೆ, ಕೊರೋನಾದಾಗ್ತಾ ಇದೆ, ಭೋವಿ ನಿಗಮದ ಆಗ್ತಾ ಇದೆ, ದೇವರ ಟರ್ಮಿನಲ್ ಆಗ್ತಾ ಇದೆ, ಬಂಜಾರ ನಿಗಮದ ಆಗ್ತಾ ಇದೆ, ಎಲ್ಲವೂ ಕೂಡ ತನಿಖೆ ಆಗ್ತದೆ.
ಆ ಸುಟ್ಟ ಒಂದು 20 ವರ್ಷದ ಒಬ್ಬ ಯುವಕ ಸಜೀವ ದಹನ ಆದ. ಇದುವರೆಗೂ ನಿಮ್ಮ ಇಲಾಖೆಯಿಂದ ಯಾಕೆ ಫ್ಯಾಕ್ಟ್ರಿ ಸುಟ್ಟೋಯ್ತು, ಅಲ್ಲಿ ಏನು ಉತ್ಪಾದನೆ ಆಗ್ತಿತ್ತು, ಏನ್ ಪ್ರಾಬ್ಲಮ್ ಆಯ್ತು ಅನ್ನೋದು ರಿಪೋರ್ಟ್ ಬಂದಿಲ್ಲ. ಒಂದು ಆ ಹುಡುಗನಿಗೆ ಕುಟುಂಬಕ್ಕೆ 1 ರೂಪಾಯಿ ಪರಿಹಾರನ ನಿಮ್ಮ ಇಲಾಖೆ ಇದುವರೆಗೂ ಕೊಟ್ಟಿಲ್ಲ.
ನನಗೆ ನಿನ್ನೆ ಮಾಹಿತಿ ಬಂದಿದೆ, ಅದು ಯಾವುದೋ ಒಂದು ಇದ್ರ ಟೇಪ್, ಹೈಲಿ ಇನ್ಫ್ಲೇಮಬಲ್ ಫ್ಯಾಕ್ಟ್ರಿ ಅಂತದ್ದು, ಹೈಲಿ ಇನ್ಫ್ಲೇಮಬಲ್ ಪಾಪ ನಿನ್ನೆ ನನಗೂ
ಸರ್, 4 ದಿನದವರೆಗೂ ಉರಿತದ್ದು.
ಕೇಳಿ ನಾನು ಮಾಹಿತಿ ಕೇಳಿದ್ದೀನಿ. ಈಗ ನಾನು ಅದನ್ನ ಮಾಹಿತಿ ಕೇಳ್ಕೊಂಡಿದ್ದೀನಿ. ಆ ಮಾಹಿತಿ ಅದನ್ನು ತರಿಸಿ ಅದನ್ನೆಲ್ಲ ಫುಲ್ ಎಕ್ಸ್ಪ್ಲನೇಷನ್ ಪಡ್ಕೊಂಡು ಸೂಕ್ತ ಕ್ರಮ ಕೈಗೊಳ್ತೇವೆ. ಅಲ್ಲಿ ಯಾರು ತಪ್ಪಿಸ್ತಿದಾರ, ಏನಾಗಿದೆ, ಯಾಕಾಗಿದೆ ಎಲ್ಲವನ್ನ ಪೂರ್ತಿ ಅನ್ನೋದು ನಾನೇ ಫಸ್ಟ್ ಹ್ಯಾಂಡ್ ಅದನ್ನ ಇನ್ಫಾರ್ಮೇಷನ್ ನಿನ್ನೆ ನನ್ಗೆ ಹೇಳಿದಾರೆ. ಅದನ್ನ ಅಜಿತ್ ಪಾಟೀಲ್ ಬೆಳಗಾವ್ ಅವರು ಕೂಡ ನನ್ಗೆ ಹೇಳಿದರು, ಹೀಗೆಲ್ಲ ಆಗಿದೆ ದೇವಿ ಭಟ್ರು ಅವ್ರು ಕೂಡಿ. ಅದಕ್ಕೆ ನಾನು ಅದನ್ನು ಮಾಹಿತಿ ಫುಲ್ ತರಿಸ್ಕೊಂಡು ಮತ್ತು ಯಾರಿಗೆ ಪಾಪ ಅದರಲ್ಲಿ ಮೃತಪಟ್ಟಿದ್ದಾನೆ ಅದು ಅವರೆಲ್ಲರಿಗೂ ಸೂಕ್ತವಾದಂಥ ಪರಿಹಾರ ಕೊಡಿಸುವಂಥ ಕೆಲಸ ನಾನು ಜವಾಬ್ದಾರಿಯನ್ನು ಹೊರ್ತೇನೆ. I take responsibility.